ಸಂಸದ ಪ್ರಜ್ವಲ್ ರೇವಣ್ಣ ಗಡಿಪಾರಿಗೆ ಕರವೇ ಮಹಿಳಾ ಘಟಕದ ಆಗ್ರಹ. ಕರ್ನಾಟಕದಲ್ಲಿ ಮಹಿಳೆಯರ ಮಾನಹರಣ ಮಾಡ್ತಾ ಇರುವ ನಾಲಾಯಕ್ ಸಂಸದನಿಗೆ ದೇಶದಿಂದ ಗಡಿಪಾರಿಗೆ ಆಗ್ರಹ ಮಾಡಲಾಯಿತು. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಘಟನೆಗೆ ಕಾರಣರಾದ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ದೇಶದಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಅಧ್ಯಕ್ಷೆ ಶಾಂತಕುಮಾರಿ ಆಗ್ರಹಿಸಿದರು. ನಂತರ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಮಹಿಳೆಯರಿಗೆ ಮತ್ತು ಅತ್ಯುತ್ತಮ ಸ್ಥಾನಮಾನವಿದೆ. ರಾಜಕೀಯದಲ್ಲಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಹಾಗೂ ಸಚಿವ ಸ್ಥಾನ ಅಲಂಕರಿಸಿದ ದೇವೇಗೌಡರ ಕುಟುಂಬ ಒಬ್ಬ ಸದಸ್ಯ ಸುಮಾರು ಎರಡ್ ಸಾವಿರದ ಎಂಟುನೂರು ಅಶ್ಲೀಲ ವಿಡಿಯೋ ಪ್ರಕರಣಗಳಲ್ಲಿ ಭಾಗಿಯಾಗಿ ದೇಶದಾದ್ಯಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವಂತೆ ಹೇಯ ಕೃತ್ಯವನ್ನು ಎಸಗಿದ ಇಂತಹ ನಾಲಾಯಕ್ ಸಂಸದನಿಗೆ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸದೇ ಇದ್ರೆ ರಸ್ತೆಗಿಳಿದು ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಗುರುದೇವ್ ಪೂಜಾರಿ, ನಗರ ಅಧ್ಯಕ್ಷೆ ಸೌಮ್ಯ ಪಾಟ್ನೆ, ಅನಿತಾ ಪ್ರಭಾವತಿ ಪೂಜಾರಿ, ನಯನ ಅಮೃತ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೀಡಿಯಾದೊಳಗೆಲ್ಲ ಪ್ರಚಾರ ಮಾಡಿ ಅವ್ರನ್ನ ಜ ಗಲ್ಲಿಗೇರಿಸ್ತೇವಿ, ಅವ್ರನ್ನ ಪಕ್ಷದಿಂದ ದೂರ ಇಡ್ತೇವಿ ಅಂತಾರ. ನಮ್ಮ ಪಕ್ಷದಿಂದ ದೂರ ಇಡೋದು ಬೇಡ, ಅವರು ಅವರು ರಾಜ್ಯದಿಂದ ದೂರ ಇಡೋದು ಬೇಡ, ಅವ್ರನ್ನ ಪೂರ್ತಿ ಗಡಿಭಾರ ಮಾಡ್ಬೇಕು ಅಂತ ನಾ ಎಲ್ಲರ ಹತ್ರ ಕೇಳ್ಕೊತೀನಿ. ಪದೇ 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 ಹಿಂಗೆ ಆಗಕತ್ರ ನಮಗ್ ನಾಚಿಕೆ ಬರಾಕತ್ತೈತಿ. ಬಂದ್ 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 ಹಿಂಗ ಹೆಣ್ಮಕ್ಳ ಬಗ್ಗೆ ಮಾತಾಡ್ದಕ್ಕ ನಾಲ್ಕು ದಿವ್ಸ, ಎಂಟು ದಿವ್ಸ, ಹದಿನೈದು ದಿವ್ಸಕ್ಕೆಲ್ಲ ಮರ್ತ್ ಬಿಡ್ತಾರ. ಮೊನ್ನೆ ಹುಬ್ಳಿಯೊಳಗುನು ಹಂಗೆ ಆತು. ಪದೇ ಪದೇ ಆಗ್ತಿರ್ತತಿ. ಅದಕ್ಕ ನಾವೀಗ ಶಾಂತ ರೀತಿಯಿಂದ ನಾವು ಹೇಳಾಕತ್ತೇವಿ. ಮತ್ ಮತ್ ಮುಂದ ಉಗ್ರವಾಗಿ ಹೋರಾಟ ಮಾಡೋ ಹಂಗ ಆಗ್ಬಾರ್ದು. ಪ್ರಜ್ವಲ್ ರೇವಣ್ಣಗ ಗಡಿಪಾರ್ ಮಾಡ್ಬೇಕು ಅಂತ ಹೇಳಿ ಎಲ್ಲರಿಗೂ ನಾನು ಕೇಳ್ಕೊತೀನಿ. ಶಾಂತಕುಮಾರಿ ಹಿರೇಮಠ, afzalpur.
ಅದ್ರ ಸಲುವಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರಜ್ವಲ್ ರೇವಣ್ಣನ ಕರ್ನಾಟಕ ಅಷ್ಟೇ ಅಲ್ಲ, ಅವ್ನಿಗೆ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಆಗ್ರಹ ಮಾಡ್ತೇವೆ. ಅಂತ ನಾಲ್ಕು ಸಂಸದನನ್ನು ನಡರಸ್ತೆ ನಿಂತು ಶೂಟೌಟ್ ಮಾಡಿದ್ರು ಪರವಾಗಿಲ್ಲ, ನಾ ಮಾತು ಹೇಳ್ತೀನಿ ನಾನು. ಒಂದಲ್ಲ ಎರಡಲ್ಲ ಎರಡು, ಇದು ಇಡೀ ಇಡೀ ಜಗತ್ತಿನಿಗೆ ದೊಡ್ಡ ಹಗರಣ ಇದು, ಲೈಂಗಿಕ ಹಗರಣ. ಇಂಥವನನ್ನು ಕೂಡಲೇ ಬಂಧಿಸಬೇಕು. ಎರಡು ದಿನದಾಗ ಬಂಧಿಸದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಬಂದ್ ಕರೆ ಕೊಡ್ತೇವೆ ಅಂತೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗೆ ಆಗ್ರಹ ಮಾಡ್ತೇವೆ. afzalpur taluka Karave ಘಟಕ ರೈತ ಘಟಕ ಅಧ್ಯಕ್ಷರು ಲಕ್ಷ್ಮೀಪುತ್ರ ಜಮಾದಾರ್.
ಶಿಕ್ಷಣದ ಮೇಲೆ ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಆದ್ರೆ ಭಾರತ ದೇಶ ನಿಂತಿರುವುದು ಪಕ್ಷಗಳ ಮೇಲೆ, ರಾಜಕೀಯ ವ್ಯವಸ್ಥೆ ಮೇಲೆ. ಇಂತಹ ಮಹಾನ್ ವ್ಯಕ್ತಿಗಳು ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ರಾಜ್ಯವನ್ನ, ದೇಶವನ್ನ ಉನ್ನತ ಮಟ್ಟದಲ್ಲಿ ಒಯ್ಬೇಕಾಗಿರುವಂತವರೇ ಇಂತಹ ಪ್ರಕರಣಗಳನ್ನ ಸೃಷ್ಟಿ ಮಾಡಿದ್ರೆ ಇನ್ನು ಜನಸಾಮಾನ್ಯರು ಯಾಕೆ ಬಿಡ್ತಾರೆ? ನಾವು ರಾಜಕೀಯ ಪಕ್ಷಗಳು ವ್ಯಕ್ತಿಗಳನ್ನ ನಂಬ್ಕೊಂಡು ಏನೋ ಗೆಲ್ಲಿಸ್ತೀವಿ, ದೇರ ದೇಶ ಅಭಿವೃದ್ಧಿಯತ್ತ ಒಯ್ತಾವ ಅನ್ಕೊಂಡಿದ್ವಿ. ಆದ್ರೆ ಈ ರೀತಿ ಪ್ರಕರಣ ಮಾಡಿದ್ರೆ ದೇಶ ಹೆಂಗ ಅಭಿವೃದ್ಧಿ ಒಯ್ತಾರ? ನಾವೆಲ್ಲ ಹೆಣ್ಮಕ್ಳು ಶಿಕ್ಷಣವನ್ನ ನಂಬ್ದವ್ರು. ಈಗ ನಾವೆಲ್ಲರೂ ಶಿಕ್ಷಣವನ್ನ ತೊರೆದು ಖಡ್ಗವನ್ನ ಹಿಡಿದು ಯುದ್ಧಕ್ ನಿಲ್ಬೇಕಾಗಿರುವಂತಹ ಒಂದು ಸಿಚುವೇಶನ್ ಸೃಷ್ಟಿಯಾಗ್ಬೋದು. ನಮ್ ಜೊತೆ ಹೆಣ್ಮಕ್ಳ ಜೊತೆ ಆಟ ಆಡ್ತಾ ಇದ್ದೀರಿ. ದೇಶ ಭೂಮಿ ನಿಂತಿರುವುದೇ ಹೆಣ್ಮಕ್ಳ ಮೇಲೆ ಅಂತ ಹೇಳ್ತೀವಿ. ಹೆಣ್ಮಕ್ಳನ್ನ ಈ ರೀತಿ ಕಿರುಕುಳ ನೀಡ್ತಾ ಇದ್ರೆ ಹೆಣ್ಣನ್ನ ಹೇಗೆ ನೀವು ಮುಂದ್ ತರ್ತೀರಿ? ಈ ಪ್ರಪಂಚವನ್ನ ಹೆಂಗ್ ಮುಂದುವರಿಸ್ತೀರಿ? ಹೆಣ್ ನಮ್ ಜೊತೆ ಆಟ ಆಡ್ಬೇಡ್ರಿ, ಹೆಣ್ಮಕ್ಳ ಜೊತೆ ಆಟ ಆಡ್ಬೇಡ್ರಿ. ಶಿಕ್ಷಣವನ್ನ ನಂಬಿರುವಂತವರು ನಾವು. ಶಿಕ್ಷಣವನ್ನ ತೊರೆದು ನಿಮ್ಮ ಜೊತೆ ವಿರುದ್ಧವಾಗಿ ನಿಲ್ಲೋ ಪರಿಸ್ಥಿತಿಯನ್ನ, ಸಿಚುವೇಶನ್ ಸೃಷ್ಟಿ ಮಾಡ್ಬೇಡ್ರಿ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಪ್ರಕರಣಗಳನ್ನ ಸೃಷ್ಟಿಯಾಗಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಇತ್ತೀಚೆಗೆ ಇನ್ನೂ ಅದು ಬಂದಿಲ್ಲ ಅಂದ್ರೆ ಇನ್ನು ಎಷ್ಟು ಪ್ರಕರಣಗಳು ಸೃಷ್ಟಿಯಾಗ್ತಿದ್ವೋ, ಎಷ್ಟು ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತಿದ್ರೋ ಏನೋ. ಇಷ್ಟು ಬಂದಿರುವುದು ಒಳ್ಳೆಯದು. ಇನ್ನು ಇದನ್ನ ಕಡಿತಗೊಳಿಸ್ಬೇಕು. ಅವರನ್ನ ಪಕ್ಷದಿಂದ ಅಷ್ಟೇ ಅಲ್ಲ, ದೇಶದಿಂದ ಗಡಿಪಾರ ಮಾಡ್ಬೇಕು. ಇಂತಹ ಮಹಾನ್ ವ್ಯಕ್ತಿಗಳನ್ನ ನಮ್ ದೇಶದಲ್ಲಿ ಸೃಷ್ಟಿ ಮಾಡ್ತಿದ್ವಿ ಅಂದ್ರೆ ನಾವ್ ಎಂತಹ ಜನರನ್ನ ಆಯ್ಕೆ ಮಾಡ್ತಿದೀವಿ, ಎಂತ ರಾಜಕೀಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತಿದೀವಿ ಅನ್ನೋದು ಎಲ್ಲ ಅರ್ಹ ಮತದಾರರು ತಿಳ್ಕೋಬೇಕು. ಇಂಥ ಪ್ರಕರಣಗಳನ್ನ ಕಡಿವಾಣ ಹಾಕ್ಬೇಕು. ಶಿಕ್ಷಣವಂತರಾದಂತ ಎಲ್ಲ ಮಹಿಳೆ.
ದೇವತಾ ಎಂಬ ಮಾತಿನಂತೆ ಎಲ್ಲಿ ನಾರಿಯರನ್ನು ಪೂಜಿಸಲಾಗುತ್ತದೋ ಅಲ್ಲಿ ದೇವಾನು ದೇವತೆಗಳು ವಾಸ ಮಾಡ್ತಾರಂತ ಹೇಳ್ತಾರೆ. ಆದರೆ ಇವತ್ತಿನ ನಮ್ಮ ಸಮಾಜದಲ್ಲಿ ಇವತ್ತಿನ ಸಮಾಜದಲ್ಲಿ ನಮ್ಮ ಮಾನವೀಯತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳನ್ನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತ ಆ ಒಂದು ಕೃತ್ಯಕ್ಕೆ ಸಂಬಂಧಪಟ್ಟಂತ ಯಾರೋ ಆರೋಪಿಗಳಾದ್ರೂ ಕೂಡ ಸರ್ಕಾರ ಕೂಡಲೇ ಅವರಿಗೆ ಬಂಧಿಸಿ ಸರಿಯಾದ ಕಾನೂನನ್ನು ಜಾರಿಗೆ ತಂದು ಅವರಿಗೆ ಕೂಡಲೇ ಶಿಕ್ಷೆಯನ್ನು ವಿಧಿಸಬೇಕು. ಏನ್ ಇವತ್ತು ಜೆ ಡಿ ಎಸ್ ಪಕ್ಷ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಒಂದು ಬಹುದೊಡ್ಡ ಪಕ್ಷ, ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಿ ಆ ಒಂದು ಒಂದು ಅವ್ರ ಮನೆತನದಲ್ಲಿ ಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಕೂಡ ಅವ್ರ ಮನೆತನದಲ್ಲಿದೆ, ಲೋಕಸಭಾ ಸದಸ್ಯರದಾರ, ರಾಜ್ಯಸಭಾ ಸದಸ್ಯರದ ಅಂತ ಕುಟುಂಬದಲ್ಲಿ ಇಂಥ ಒಂದು ಕಾರ್ಯಗಳಾಗ್ತಾ ಇದೆ. ಆ ಮಹಿಳೆಯರ ಮೇಲೆ ಅತ್ಯ ಅತ್ಯಾಚಾರ ದೌರ್ಜನ್ಯಗಳಿಸ್ತವೆ. ಇವತ್ತಿನ ದಿನದಲ್ಲಿ ಅವರನ್ನ ಇವತ್ತು ನಾವು ಪೂರಾ ಪರಿಪೂರ್ಣವಾಗಿ ಜೆ ಡಿ ಎಸ್ ಪಕ್ಷದ ಕುಟುಂಬ ರಾಜಕಾರಣವನ್ನ ಇವತ್ತು ಖಂಡಿಸ್ತೇವೆ. ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತೀವಿ. ಯಾಕಂದ್ರೆ ಇಂಥ ಒಂದು ಅತ್ಯಾಚಾರಗಳನ್ನು ಪದೇ ಪದೇ ಸುಮಾರು ಎರಡು ಸಾವಿರ ಅಂದ್ರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಮಹಿಳೆಯರ ಬಾಳನ್ನ ಹಾಳು ಮಾಡಿರ್ತಕ್ಕಂಥ ಲೋಕಸಭಾ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರು ಮತ್ತು ಅವ್ರ ತಂದೆಯವರಿಗೆ ಕೂಡ ಇದಕ್ಕೆ ಎ ಒನ್ ಅವರೇ ಮೊದಲ ಒಂದು ಆರೋಪಿ ಅವರೇ ಆಗಿದ್ದಾರ. ಅವರಿಗೆ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಏನು ಕಣ್ಣು ಮುಚ್ಕೊಂಡು ಕೂತದೋ ಏನೋ ಗೊತ್ತಾಗ್ತಾ ಇಲ್ಲ ನಮಗೆ. ಕರ್ನಾಟಕ ಸರ್ಕಾರ, ಗೃಹ ಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯಜಿ ಅವರು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. S I T T I T ಅನ್ಕೊಂತ ನೀವು ತನಿಖೆ ಮಾಡೋದ್ರಲ್ಲೇ ಸಮಯ ಕಳಿಬಾರ್ದು. ತಕ್ಷಣವೇ ಅದು ಏನದನ್ನು ಕ್ರಮ ಕೈಗೊಂಡು ಕೂಡಲೇ ಅವರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ನಾನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಿಮ್ಗೆ ಮಾಧ್ಯಮ ಮುಖಾಂತರ ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ.
ಹುಣ್ಣಲ್ಲ ಹೆಣ್ಣು ಸಮಾಜದ ಕಣ್ಣು ಎಂಬ ಮಾತಿನಂತೆ ಇಲ್ಲಿವರೆಗೂ ಹೆಣ್ಮಕ್ಳಿಗೆ ಎಲ್ಲಿಗೂ ರಕ್ಷಣೆ ಇಲ್ಲ. ರಕ್ಷಣೆ ಕೊಡುವವರೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂದಮೇಲೆ ನಮಗೆ ರಕ್ಷಣೆ ಕೊಡೋರು ಯಾರಿದ್ದಾರೆ? ರಕ್ಷಣೆ ನಾವು ಯಾರಿಗೆ ಕೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ನಾವು ಸಣ್ಣ ಸಣ್ಣ ಮಕ್ಕಳಿಗೆ ಬೇರೆ ಕಡೆ ಎಲ್ಲ ಶಿಕ್ಷಣಕ್ಕೋಸ್ಕರ ಕಳಿಸ್ಬೋದು, ಇನ್ನಿತರ ವಿಷಯಗಳ ಬಗ್ಗೆ ಅವರಿಗೆ ನಾವು ಉನ್ನತ ಹುದ್ದೆಗಾಗಿ ನಾವು ಎಲ್ಲಾದ್ರೂ ಕಳಿಸಿದ್ರೆ ಅವ್ರಿಗೆ ಎಲ್ಲಿನೂ ರಕ್ಷಣೆ ಇರ್ಲಾರ್ದಂಗಾಗಿದೆ. ಹೌದಾ? ಇದು ಎರಡ್ ಸಾವಿರದ ಒಂಬೈ ಒಂಬೈನೂರ ಇಪ್ಪತ್ತಾರು ಪ್ರಕರಣಗಳು ದಾಖಲೆಯಾಗಿದೆ ಅಂದ್ರೆ ಇನ್ನು ಎಷ್ಟು ಹೆಣ್ಮಕ್ಳು ಇದರಲ್ಲಿ ಬಲಿಯಾಗಿದ್ದಾರೆ ಅಂತ ಸಂಶೋಧನೆ ಮಾಡಬೇಕು. ಇದು ಪ್ರಕರಣಗಳು ಬೆಳಕಿಗೆ ಬಂದಿದೆ ಅಷ್ಟೇ, ಇನ್ನು ಬೆಳಕಿಗೆ ಬೆಳಕಿಗೆ ಬರ್ಲಾರ್ದಂತ ಪ್ರಕರಣಗಳು ಸಹ ಇದಾವೆ ಅಲ್ಲ. ಅದಕ್ಕೆ ಇದಕ್ಕೆ ಏನಾದ್ರೂ ಒಂದು ಕಾನೂನನ್ನ ಜಾರಿಗೆ ತರಲೇಬೇಕು, ಅವರನ್ನ ನಮ್ಮ ಭಾರತ ದೇಶದಿಂದ ಗಡಿಪಾರು ಮಾಡಲೇಬೇಕು ಅಂತ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿನಂತಿಸಿಕೊಳ್ಳುತ್ತೇನೆ. ಇದಕ್ಕೆ ಏನಾದ್ರೂ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದೊಂದು ದಿನ ತೊಟ್ಟಲು ತೂಗುವ ಕೈ ಖಡ್ಗವನ್ನು ಖಡ್ಗ ಹಿಡಿದು ದೇಶವನ್ನೇ ಆಳಬಲ್ಲದು ಎಂಬ ಮಾತಿನಂತೆ ಉಗ್ರ ಹೋರಾಟಕ್ಕೆ ನಾವು ಹೊರಗಡೆ ಬರಲೇಬೇಕಾಗುತ್ತೆ. ಇದಕ್ಕೆ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.